ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋಗೆ ಚಾಲನೆ. ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರಾದ ಟಿ.ಡಿ. ರಾಜೇಗೌಡರವರು ಇಂದಿನಿಂದ 3 ದಿನಗಳ ಕಾಲ ಹಸಿರು ಇಂಧನ ವಲಯದಲ್ಲಿ ನೀತಿ, ತಂತ್ರಜ್ಞಾನ ಮತ್ತು ಹೂಡಿಕೆಗೆ ಒತ್ತು. ಬೆಂಗಳೂರು ಕರ್ನಾಟಕ ನವೀಕೃತ ಇಂಧನ ಉತ್ಪಾದಕರ ಸಂಘ ಮತ್ತು ಹೈದರಾಬಾದ್ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯಿಂದ ನಗರದ ತುಮಕೂರು ರಸ್ತೆಯ ಬಿಐಇಸಿಯಲ್ಲಿ ಇಂದಿನಿಂದ 3 ದಿನಗಳ ಕಾಲ ಅತ್ಯಾಧುನಿಕ ಹಸಿರು ತಂತ್ರಜ್ಞಾನವನ್ನು ಅನಾವರಣಗೊಳಿಸುವ 5ನೇ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋಗೆ ಚಾಲನೆ. ರಾಮಕೃಷ್ಣ ಮಠದ ಶ್ರೀ ವೀರೇಶಾನಂದ ಸ್ವಾಮೀಜಿ, ಶಾಸಕರು, ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರಾದ ಟಿ.ಡಿ. ರಾಜೇಗೌಡರವರು, All India Solar Thermal Federation ಅಧ್ಯಕ್ಷ ಕೆಆರ್ ಸುರೇಂದ್ರ ಕುಮಾರ್, ಹೈದರಾಬಾದ್ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯ ನಿರ್ದೇಶಕ ಮೊಹಮ್ಮದ್ ಮುದಸ್ಸರ್, ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ರುದ್ರಪ್ಪಯ್ಯ, ಜೆಟ್ರೋ ಮಹಾನಿರ್ದೇಶಕಿ ಮಿಜುತಾನಿ, ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಘದ ಹಿರಿಯ ಉಪಾಧ್ಯಕ್ಷ ಉಮಾರೆಡ್ಡಿ, ಪಿರಿ ಅಧ್ಯಕ್ಷ ರಮೇಶ್ ಶಿವಣ್ಣ, ಕ್ರೇಸ್ಮಾ ರಾಜ್ಯ ನಿರ್ದೇಶಕ ವೆಂಕಟೇಶ್ ಅವರು ಉದ್ಘಾಟನೆ ಮಾಡಿದರು. ದೇಶದಲ್ಲಿ ಹಸಿರು ಇಂಧನ ಭವಿಷ್ಯವನ್ನು ರೂಪಿಸಲು ನಾವೀನ್ಯಕಾರರು, ನೀತಿ ನಿರೂಪಕರು, ತಂತ್ರಜ್ಞಾನ ಪೂರೈಕೆದಾರರು ಮತ್ತು ಹೂಡಿಕೆದಾರರನ್ನು ಒಂದೇ ಸೂರಿನಡಿ ಒಟ್ಟುಗೂಡಿಸುತ್ತಿದ್ದೇವೆ. ಒಡಿಶಾ ಇಂಧನ ಇಲಾಖೆಯ ಗ್ರಿಡ್ಕೋ, ಸೌರ ಪರಿಹಾರ ಪೂರೈಕೆ ಸಂಸ್ಥೆ ಎನ್ ಐಕಾನ್ ಸಂಸ್ಥೆಗಳು ಎಕ್ಸ್ಪೋಗೆ ಪ್ರಾಯೋಜಕತ್ವ ನೀಡುತ್ತಿವೆ. ಮನೆಗಳು, ಕೈಗಾರಿಕೆಗಳು ಮತ್ತು ಸಮುದಾಯಗಳನ್ನು ಸಬಲೀಕರಣಗೊಳಿಸುವ ದಿಸೆಯಲ್ಲಿ ರಾಜಸ್ಥಾನ ಸೋಲಾರ್ ಅಸೋಸಿಯೇಷನ್ ಮತ್ತು ಇಂಡಿಯಾ ವಿಂಡ್ ಟರ್ಬೈನ್ ತಯಾರಕರ ಸಂಘವು ಎಕ್ಸ್ಪೋಗೆ ಭಾಗವಾಗಿವೆ. ಪೆರ್ರಿ ಮತ್ತು 6W research ಈ ಕಾರ್ಯಕ್ರಮದ ಪಾಲುದಾರರಾಗಿದ್ದಾರೆ ಎಂದು ಹೇಳಿದರು.
ಗ್ರೀನ್ ಎನರ್ಜಿ ಎಕ್ಸ್ಪೋ ನಾವೆಲ್ಲ ಭಾಗವಹಿಸಿದ್ದು. ಇಬ್ಬರು ತುಮಕೂರಿನ ಸ್ವಾಮೀಜಿಗಳು ಕೂಡ ಭಾಗವಹಿಸಿದ್ರು. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಆರ್ಗನೈಸರು ಮತ್ತು ಜಪಾನ್, ಬೇರೆ ಬೇರೆ ರಾಜ್ಯ ದೇಶಗಳಿಂದ ಡೆಲಿಗೇಟ್ಸು, ಇನ್ವೆಸ್ಟರ್ಸು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ನಮ್ಮ ದೇಶಕ್ಕೆ ಗ್ರೀನ್ ಎನರ್ಜಿ ಭವಿಷ್ಯದ ಎನರ್ಜಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕಂದರೆ ನಮಗೆ ಮುಂಚೆ ಹಿಂದೆ ನಾವು ಹೈಡ್ರೋ ಎಲೆಕ್ಟ್ರಿಕ್ಸ್ಗೋಸ್ಕರ ಸಾಕಷ್ಟು ನೇಚರನ್ನು ಹಾಳು ಮಾಡಿದ್ವಿ. ಡ್ಯಾಮ್ ನಿರ್ಮಾಣ ಮಾಡುವ ಮುಖಾಂತರ ಸಾಕಷ್ಟು ಕಾಡು ಮುಳುಗಡೆ ಆಗಿದೆ. ಹಾಗೆಯೇ ಕೋಲ್ ಜನ್ರೇಷನ್ನಿಂದ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇರ್ತಕ್ಕಂಥದ್ದು ಮತ್ತು ತುಂಬ ಎಕ್ಸ್ಪೆನ್ಸಿವ್, ಜೊತೆಗೆ ಭಾಳ ಅಪಾಯಕಾರಿ ನ್ಯೂಕ್ಲಿಯರ್ ಎನರ್ಜಿನೂ ಕೂಡ ನಾವು ಹಿಂದೆ ಉತ್ಪಾದನೆ ಮಾಡ್ತಿದ್ವು. ಬಟ್ ಇವತ್ತು ನಾವು ಇಲ್ಲೇನು ಪ್ರಕೃತಿಯಲ್ಲಿ ನಮಗೆ ದೊರಕ್ತದೋ ಆ ಸೂರ್ಯನ ಬೆಳಕು, ಗಾಳಿ ಮತ್ತು ನೀರಿನಿಂದ ಸ್ಮಾಲ್ ಹೈಡ್ರೋ ಇವುಗಳ ಮುಖಾಂತರ ಮತ್ತು ನಾವು ನೀರಿನಿಂದ ಗ್ರೀನ್ ಹೈಡ್ರೋಜನ್ನನ್ನು ಕೂಡ ಉತ್ಪಾದನೆ ಮಾಡುವಂಥದ್ದಕ್ಕೆ ನಾವೀಗಾಗಲೇ ನಮ್ಮ ಭಾರತ ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ ನಾವು ಅದನ್ನು ಭಾಳ ಅಂದರೆ ರೆವಲ್ಯೂಷನರಿ ವಾರ್ ಫುಟಲ್ಲಿ ಮಾಡುವಂಥ ಒಂದು ತೀರ್ಮಾನವನ್ನು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು, ಹಾಗೆಯೇ ನಮ್ಮ ಎನರ್ಜಿ ಮಿನಿಸ್ಟರ್ ಅಂತ ಜಾರ್ಜ್ ಸಾಹೇಬರು ಅದಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಬಹುಶಃ ಇನ್ನೊಂದು 10 ವರ್ಷದೊಳಗಡೆ ನಮಗೆ ಎಷ್ಟು ವಿದ್ಯುತ್ ಶಕ್ತಿ ಬೇಕು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಅನ್ನುವ ಒಂದು ರಿಸೋರ್ಸ್ ಅಡಿಕ್ವಸಿ ಪ್ಲ್ಯಾನು ಕೂಡ ಇವತ್ತು ನಮ್ಮ ಮುಂದೆ ಇದೆ.
ಮಹಾನ್ ಸಮ್ಮೇಳನದಲ್ಲಿ ಭಾಗವಹಿಸಿ ಬಹಳ ಸಂತೋಷಪಟ್ಟಿದ್ದೇವೆ. ಮನುಷ್ಯನ ಜನಸಂಖ್ಯೆಯ ಪರಿಮಾಣ ಬಹಳ ಬೆಳೀತಾ ಇದೆ. ಈ ನಿಟ್ಟಿನಲ್ಲಿ ಮನುಷ್ಯನ ಮೂಲಭೂತ ಅವಶ್ಯಕತೆಗಳನ್ನು ಸರಿಯಾದ ರೀತಿಯಲ್ಲಿ ಪಡ್ಕೊಳ್ಳೋ ವಿಷಯದಲ್ಲಿ ಇದೊಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ಹಂತದಲ್ಲಿ ವಿಜ್ಞಾನ ಮನುಷ್ಯನ ಸಹಾಯಕ್ಕೆ ತುಂಬ ಬರ್ತಾ ಇದೆ. ಹಾಗಾಗಿ ವಿಜ್ಞಾನಿಗಳು ಏನೆಲ್ಲ ನಮಗೆ ಕೊಡ್ತಾ ಇದ್ದಾರೋ, ಪ್ರಕೃತಿಗೆ ಯಾವುದೇ ರೀತಿಯ ಧಕ್ಕೆ ಆಗದ ಹಾಗೆ, ಪ್ರಕೃತಿ ಮಾತೆಯನ್ನು ಯಾವುದೇ ರೀತಿ ಅಪಚಾರಗೈಯದೆ, ಅವಳನ್ನು ಯಾವುದೇ ರೀತಿಯಲ್ಲೂ ಕೂಡ ಘಾಸಿಗೊಳಿಸದೆ ನಾವು ಪಡ್ಕೊಳ್ತಕ್ಕಂಥ ವಿವೇಕ ಇವತ್ತು ಪ್ರಪಂಚದ ಅತ್ಯಂತ ತುರ್ತು ಅಗತ್ಯತೆಯಾಗಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಜ್ಞಾನಂ ವಿಜ್ಞಾನ ಸಹಿತಂ ಅಂತ. ಮನುಷ್ಯ ಪೂಜಿಸಿದಂತಹ ಮೊಟ್ಟ ಮೊದಲ ದೇವರು ಸೂರ್ಯದೇವ. ಅವನು ವನಸ್ಪತಿಗಳ ಉಪಾಸಕ. ಹೀಗಾಗಿ ಪಂಚಭೂತಗಳನ್ನು ಗೌರವಿಸುವಂಥದ್ದು ಮನುಷ್ಯನ ಮೂಲಭೂತ ಕರ್ತವ್ಯ. ಪ್ರಕೃತಿ ಎಂದಿಗೂ ಕೂಡ ಮನುಷ್ಯನ ಆಸೆಗಳನ್ನು ಪೂರೈಸುತ್ತೆ, ಆದರೆ ಅವನ ದುರಾಸೆಗಳನ್ನು ಪೂರೈಸೋದಕ್ಕೆ ಪ್ರಕೃತಿಯಿಂದಲೂ ಕೂಡ ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ man must know exactly the difference between need and greed ಅಂತ ಒಂದು ಮಾತಿದೆ. ಹಾಗಾಗಿ ಮನುಷ್ಯ ಪ್ರಕೃತಿಯನ್ನು ಪೂಜೆ ಮಾಡೋದು ಅಂತಂದ್ರೇನು? ನಮ್ಮ ಋಷಿಮುನಿಗಳು, ಸನಾತನ ಪರಂಪರೆ ಪ್ರಕೃತಿಯನ್ನು ಪೂಜೆ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ರು ಅಂದ್ರೆ, ಪ್ರಕೃತಿಗೆ ಅಪಚಾರವಾಗಬಾರ್ದು, ಅದು ಮಲಿನವಾಗಬಾರ್ದು, ಅದು ನಿರುಪಯುಕ್ತವಾಗುವ ಹಂತಕ್ಕೆ ಕೊಂಡೊಯ್ಯಬಾರ್ದು, ಅದನ್ನು ಅವಮಾನಿಸಬಾರ್ದು ಅಂತ. ಹೀಗಾಗಿ ಯಾವುದು ಮನುಷ್ಯನ ಬದುಕಿನಲ್ಲಿ ಅತ್ಯಂತ ಅನಿವಾರ್ಯವೋ ಅದು ಪೂಜನೀಯ ಆಗತ್ತೆ ಭಾರತೀಯನ ದೃಷ್ಟಿಯಲ್ಲಿ.
ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಈ ಒಂದು ಎಕ್ಸಿಬಿಷನ್ನ ಇನಾಗ್ರೇಷನ್ಗೆ ಬಂದು ಭಾಳ ಸಂತೋಷ ಆಗಿದೆ. ಗ್ರೀನ್ ಎನರ್ಜಿ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ನಮ್ಮ ಪರಿಸರ ಮತ್ತು ನಮ್ಮ ಪರಿಸರದಲ್ಲಿ ಸಿಗುವಂತಹ ಎನರ್ಜಿ ಸೆಂಟರ್ಸ್ ಅಂತ ನಾವು ಕರಿಬೋದು. ಅಂತಂದರೆ ಅದು ಗಾಳಿ ಮುಖಾಂತರ ಆಗ್ಬೋದು, ನೀರಿನ ಮುಖಾಂತರ ಆಗ್ಬೋದು, ಅಥವಾ ನಮ್ಮ ಸೂರ್ಯದೇವನ ಮುಖಾಂತರ ಆಗ್ಬೋದು. ಯಾವುದು ವಿನಾಶದ ಅಂಚಿನಲ್ಲಿದೆಯೋ, ಅಂದರೆ ನ್ಯಾಚುರಲ್ ರಿಸೋರ್ಸಸ್ ಏನಾಗುತ್ತೆ, ಅದು ಡಿಕ್ಲೈನ್ ಆಗ್ತಾ ಹೋಗುತ್ತೆ.
ಇದನ್ನು ಹಾಗೆ ಕಾಪಾಡಿಕೊಂಡು ನಮ್ಮಲ್ಲಿ ರಿನ್ಯೂಯಬಲ್ ಎನರ್ಜಿ ರಿಸೋರ್ಸಸ್ ಅಂತ ನಾವು ಕರಿತೀವಿ. ಯಾವುದು ನಮಗೆ ನಿರಂತರವಾಗಿ ಪ್ರಕೃತಿ ದತ್ತವಾಗಿ ಬರುವಂತಹ ಒಂದು ಸೋರ್ಸ್ ಆಫ್ ಎನರ್ಜಿ, ಆ ಶಕ್ತಿ ಕೇಂದ್ರಗಳನ್ನು ನಾವು ಬಳಸ್ಕೊಂಡು ನಮ್ಮ ಪರಿಸರವನ್ನು ಉಳಿಸ್ಕೊಂಡು ಈ ನಿಟ್ಟಿನಲ್ಲಿ ನಮ್ಮ ಉದ್ಯಮಗಳು ಬೆಳಿಬೇಕು ಅಂತ ಕರ್ನಾಟಕ ರಾಜ್ಯ ಕ್ರೆಡಲ್ ಸಂಸ್ಥೆ ಏನಿದೆ ಅದು ಬಹಳ ಉನ್ನತವಾದಂಥ ಸಾಧನೆಯನ್ನು ಮಾಡಿದೆ.